ನಿಸ್ವಾರ್ಥ ಸೇವೆಯ ಒಡಸಲಮ್ಮ ದೇವಿ ಕಲಾ ಗೆಳೆಯರ ಬಳಗ, ಎ ವೆಂಕಟಾಪುರ, ನೀಲಗುಂಟನಹಳ್ಳಿ ಪಂಚಾಯಿತಿ, ಕೊಳಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಸಾರ್ವಜನಿಕ ಸ್ವತ್ತುಗಳಾದಂತಹ ಶಾಲೆ, ದೇವಸ್ಥಾನ, ಚರಂಡಿ ಹಾಗೂ ಇನ್ನೂ ಹಲವಾರು ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಮಾಡುವುದು ಒಡಿಸಲಮ್ಮನ ದೇವಿ ಕಲಾ ಗೆಳೆಯರ ಬಳಗ ತಮ್ಮ ಯಾವುದೇ ಸ್ವಾರ್ಥವಿಲ್ಲದೆ ಶಾಲಾ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದ್ದು, ಇನ್ನು ಸಂಘದ ಸರ್ವ ಪದಾಧಿಕಾರಿಗಳು ಮತ್ತು ಎ ವೆಂಕಟಾಪುರ ಗ್ರಾಮಸ್ಥರಿಂದ ಒಡಿಸಲಮ್ಮ ದೇವಿ ಕಲಾ ಗೆಳೆಯರ ಬಳಗಕ್ಕೆ ಒಳ್ಳೆಯ ಅಭಿಪ್ರಾಯ ನೀಡಿದ್ದು, ತಮ್ಮ ನಿಸ್ವಾರ್ಥ ಸೇವೆಯನ್ನ ಗ್ರಾಮವನ್ನ.